ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕಿನಲ್ಲಿ ಮಹಾಕುಂಭಮೇಳದ ಪ್ರಯುಕ್ತ ಸಹಸ್ರಾರು ಭಕ್ತಾದಿಗಳು, ಸಾರ್ವಜನಿಕರು ಸೇರಿದಂತೆ ಇನ್ನಿತರರು ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸಿದರು. ಇನ್ನು ಶ್ರೀ ಶ್ರೀ ಗುಂಜ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಸಹಸ್ರಾರು ಭಕ್ತಾದಿಗಳು ದರ್ಶನ ಮಾಡಲು ಸರತಿ ಸಾಲಿನಲ್ಲಿ ನಿಂತಿದ್ದರು. ಈ ಕುರಿತು ಡೈಮಂಡ್ ಕನ್ನಡ ಟಿವಿ ನಡೆಸಿರುವಂಥ ವಿಶೇಷ ವರದಿ ಇಲ್ಲಿದೆ, ಬನ್ನಿ ಪ್ರಿಯ ವೀಕ್ಷಕರ ನೋಡ್ಕೊಂಡು ಬರೋಣ. ಸೊ 10, 11, 12ರಂದು ನಡೆದಂಥ ಕುಂಭಮೇಳದಲ್ಲಿ ಇಂದು ಮಾಘ ಹುಣ್ಣಿಮೆಯ ಪ್ರಯುಕ್ತ ಸಹಸ್ರಾರು ಭಕ್ತಾದಿಗಳು ಪುಣ್ಯ ಸ್ನಾನ ಮಾಡುವುದರ ಮುಖಾಂತರ ತಮ್ಮ ಜೀವನವನ್ನು ಪಾವನ ಮಾಡಿಕೊಂಡರು. ಇನ್ನೂ ಭಕ್ತರಿಗೆ ಭಾಳ ವಿಶೇಷವಾಗಿ ವ್ಯವಸ್ಥಿತವಾಗಿ ತಾಲೂಕು ಆಡಳಿತ, ಜಿಲ್ಲಾಡಳಿತ ಸೂಕ್ತ ವ್ಯವಸ್ಥೆ ಕ್ರಮವನ್ನು ಕೈಗೊಂಡಿತ್ತು. ಈ ಕುರಿತು ವಾಹಿನಿ ನಡೆಸಿರುವ ವರದಿ ಇಲ್ಲಿದೆ. ಭಕ್ತರೆಲ್ಲ ಏನೇನೆಲ್ಲ ಹೇಳ್ತಾರೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ಸುಮಾರು 6 ವರ್ಷಗಳಿಂದ ನಡೆದಂಥ ಶ್ರೀ ಕುಂಭಮೇಳದಲ್ಲಿ ಪ್ರಯಾಗ್ರಾಜ್ಗೆ ಹೊರಗೆ ಹೋಗದೇ ಇರುವಂಥ ಭಕ್ತರು ಇಲ್ಲಿಗೆ ಸಹ ಬಂದು ದರ್ಶನ ಮಾಡೋದರ ಮುಖಾಂತರ, ಪುಣ್ಯ ಸ್ನಾನ ಮಾಡೋದರ ಮುಖಾಂತರ ತಾವು ತಾವು ಜೀವನದಲ್ಲಿ ಏನು ಅಂದ್ಕೊಂಡಿರೋ ಅದೆಲ್ಲ ಕೆಲಸ ಕಾರ್ಯಗಳನ್ನು ನಡೆಯುವಂತಾಗಲಿ ಅಂತ ದೇವರನ್ನಲ್ಲಿ ಪ್ರಾರ್ಥನೆ ಮಾಡುವುದು. ಇನ್ನು ಸಹಸ್ರಾರು ಭಕ್ತಾದಿಗಳು ಪೂಜೆ ಪುರಸ್ಕಾರ ಮಾಡೋದ್ರ ಮುಖಾಂತರ ತಮ್ಮ ಮನವಿಯನ್ನು ಸಲ್ಲಿಸಿದರು. ಈ ಕುರಿತು ಭಕ್ತರೇನು ಹೇಳಿದ್ರೆ ಕೇಳ್ಕೊಂಡು ಬರೋಣ ಬನ್ನಿ ವೀಕ್ಷಕರೇ.
ಪ್ರಖ್ಯಾತಿಯನ್ನು ಹೊಂದಿರುವಂತಹ ಕುಂಭಮೇಳ. ಈ ಮಾಘ ಮಾಸದ ಪುಣ್ಯ ಸ್ನಾನ ಏನಿದೆ, ಇವತ್ತು ಈ ಸ್ನಾನ ಮಾಡೋದಕ್ಕೆ ಅಂತ ಹೇಳಿ ನಮ್ಮ ಕರ್ನಾಟಕದ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳಿಂದನೂ ಕೂಡ ಇಲ್ಲಿಗೆ ಆಗಮಿಸ್ತಾ ಇದ್ದಾರೆ. ಮತ್ತೆ ವ್ಯವಸ್ಥೆ ಕೂಡ ತುಂಬಾ ಚೆನ್ನಾಗಿದೆ. ಯಾರು ಅಲ್ಲಿ ಪ್ರಯಾಗ್ರಾಜ್ಗೆ ಹೋಗೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಂಥವ್ರು ಕೂಡ ಇಲ್ಲಿಗೆ ಬಂದು ಈ ಒಂದು ಪುಣ್ಯ ಸ್ನಾನವನ್ನ ಮಾಡಿ ಇಲ್ಲೊಂದು ಪುಣ್ಯವನ್ನು ತಗೊಳ್ತಿದ್ದಾರೆ. ಅದ್ರ ಜೊತೆಗೆ ಏನ್ ಈ ಒಂದು ಮಹಾಕುಂಭಮೇಳ ನಡೀತಿದೆಯಲ್ವಾ, ಇದು 4 ವರ್ಷಗಳಿಂದನೂ ಕೂಡ ನಡಿಬೇಕಾಗಿದ್ದಂತ ಕುಂಭಮೇಳ ಇವತ್ತು ಅದು ನಡೀತಾ ಇದೆ. ಸೊ ನಮ್ಗೆಲ್ರಿಗೂ ಕೂಡ ತುಂಬಾ ಸಂತೋಷ ಆಗ್ತಿದೆ. ಹಾಗೂ ಈ ಒಂದು ವ್ಯವಸ್ಥೆಯನ್ನು ನಡೆಸಿಕೊಟ್ಟಿರುವಂತಹ ನಮ್ಮ ಎಚ್ ಸಿ ಮಹದೇವಪ್ಪ ಸರ್ ಸಚಿವರಿಗೂ ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಚಲುವರಾಯಸ್ವಾಮಿ ಅವರಿಗೂ ಹೃತ್ಪೂರ್ವಕ ಧನ್ಯವಾದಗಳು.
ಓಕೆ,
ಕುಂಭಮೇಳ ತುಂಬಾ ಚೆನ್ನಾಗಿ ನಡೀತಾ ಇದೆ. ಕಳೆದ 4 ವರ್ಷದಿಂದ ನಿಂತೋಗಿದ್ದಂತ ಕುಂಭಮೇಳ ಇವಾಗ ಅದ್ಭುತವಾಗಿ ನಡೆಸ್ತಾ ಇದೆ ಸರ್ಕಾರ ಕೂಡ. ಸೊ ಇಲ್ಲಿ ಎಲ್ಲಾ ತರದಾದಂತ ಫೆಸಿಲಿಟೀಸ್ಗಳು ಚೆನ್ನಾಗಿದೆ. ಪ್ರಯಾಗ್ರಾಜ್ಗೆ ಯಾರು ಹೋಗ್ಲಿಕ್ಕೆ ಆಗ್ತಿಲ್ವೋ ಅವ್ರು ಇಲ್ಲಿ ಬಂದು ಇವತ್ತು ಇಲ್ಲಿ ಸ್ನಾನ ಮಾಡೋದ್ರ ಮುಖಾಂತರ ಕೂಡ ಒಂದು ಒಳ್ಳೆ ಇದನ್ನ ಪಡ್ಕೊಬೋದು ದೇವರಿಂದ ಅಂತ ಹೇಳ್ತಾ ಸಾಕು.
ಹೇಗನ್ಸ ಸರ್ ಖುಷಿ ನಿಮಗೆ?
ತುಂಬಾ ಚೆನ್ನಾಗಿದೆ ಸರ್, ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆ. ಏನು ಅಷ್ಟೊಂದೇನೋ ನಮ್ಗೆ ರಶ್ ಅಂತ ಅನಿಸ್ತಿಲ್ಲ. ತುಂಬಾ ಚೆನ್ನಾಗಿದೆ. ಆರಾಮಾಗಿ ನಾವು ದರ್ಶನ ಕೂಡ ಮಾಡ್ಬೋದು.
Thank you sir.
ಟಿ ನರಸೀಪುರದ ತ್ರಿವೇಣಿ ಸಂಗಮದ ಕ್ಷೇತ್ರದಲ್ಲಿ ವಿಜೃಂಭಣೆಯಿಂದ ಜರುಗಿದ 13ನೇ ಕುಂಭಮೇಳದ ಕೊನೆಯ ದಿನವಾದ ಬುಧವಾರ ಮಾಘ ಶುದ್ಧ ವ್ಯಾಸ ಪೂರ್ಣಿಮಾ ಅಂಗವಾಗಿ ವಿವಿಧ ಮಠಾಧೀಶರು, ಗಣ್ಯರು ಸೇರಿದಂತೆ 2.5 ಲಕ್ಷಕ್ಕೂ ಹೆಚ್ಚು ಮಂದಿ ಭಕ್ತರು ಪವಿತ್ರ ಪುಣ್ಯ ಸ್ನಾನ ಮಾಡಿ ಭಕ್ತಿಭಾವದಿಂದ ಪುನೀತರಾದರು. ಕನ್ನಡ ನಾಡಿನ ಜೀವನದಿ ಕಾವೇರಿ, ಕಪಿಲಾ ಹಾಗೂ ಗುಪ್ತಗಾಮಿನಿ ಸ್ಫಟಿಕ ಸರೋವರ ಸಂಗಮಗಳುಳ್ಳ ತ್ರಿವೇಣಿ ಸಂಗಮದಲ್ಲಿ ನಡೆಯುತ್ತಿರುವ ಕುಂಭಮೇಳದ ಕೊನೆಯ ದಿನವಾದ ಬುಧವಾರ ನಾಡಿನೆಲ್ಲೆಡೆ ಮಾತ್ರವಲ್ಲದೆ ಹೊರ ರಾಜ್ಯಗಳಿಂದಲೂ ಅಪಾರ ಸಂಖ್ಯೆ ಭಕ್ತರು ಆಗಮಿಸಿ ಕುಂಭ ಸ್ನಾನ ಮಾಡಿ ಪುಳಕಿತರಾದರು. ಇಂದು ಮಾಘ ಮಾಸದ ಶುದ್ಧ ವ್ಯಾಸ ಪೂರ್ಣಿಮಾ ದಿನವಾಗಿದ್ದು, ತ್ರಿವೇಣಿ ಸಂಗಮದ ಕ್ಷೇತ್ರದಲ್ಲಿ ಕುಂಭ ಸ್ನಾನ ಮಾಡಿದರೆ ಪುಣ್ಯವೆಂಬ ಭಾವನೆ ಇರುವುದರಿಂದ ಮುಂಜಾನೆ 4 ಗಂಟೆಯಿಂದಲೇ ಭಕ್ತರು ಸಾಗರೋಪಾದಿಯಲ್ಲಿ ಟಿ ನರಸೀಪುರದ ತ್ರಿವೇಣಿ ಸಂಗಮ ಕ್ಷೇತ್ರಕ್ಕೆ ಹರಿದು ಬಂದ ಪುಣ್ಯ ಸ್ನಾನ ಮಾಡಿದರು. ಅಗಸ್ತ್ಯೇಶ್ವರ ದೇವಸ್ಥಾನದ ಗುಂಜ ನರಸಿಂಹಸ್ವಾಮಿ ಭಿಕ್ಷೇಶ್ವರ ದೇವಾಲಯದ ಮುಂಭಾಗದಲ್ಲಿ ಪುಣ್ಯಸ್ನಾನಕ್ಕಾಗಿ ನಿಗದಿತ ಮಾಡಿದ್ದ ಸ್ಥಳದಲ್ಲಿ ದಿನವಿಡೀ ಅಪಾರ ಸಂಖ್ಯೆ ಭಕ್ತರು ಸ್ನಾನ ಮಾಡಿದ್ದು, ಜಿಲ್ಲಾಡಳಿತದ ಮೂಲದ ಪ್ರಕಾರ ಬುಧವಾರ ಒಂದೇ ದಿನ 2.5 ಲಕ್ಷಕ್ಕೂ ಅಧಿಕ ಮಂದಿ ಪುಣ್ಯ ಸ್ನಾನ ಮಾಡಿದ್ದಾರೆ ಎಂದು ಮಹೋದಯ ಪುಣ್ಯಸ್ನಾನದ ದಿನವಾಗಿರುವುದರಿಂದ ಎರಡು ಪುಣ್ಯ ಲಗ್ನಗಳಲ್ಲಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು ಎಂದು ಮಾಹಿತಿ ಇದೆ. ದಕ್ಷಿಣ ಭಾರತದ ಏಕೈಕ ಕುಂಭಮೇಳ ಎನಿಸಿರುವ ಟಿ ನರಸೀಪುರದ ತ್ರಿವೇಣಿ ಸಂಗಮದ ಕಳೆದ 3 ದಿನಗಳಿಂದ ನಡೆಯುತ್ತಿದ್ದ 13ನೇ ಕುಂಭಮೇಳ ಬುಧವಾರ ಸಂಜೆ ಸಂಪನ್ನಗೊಂಡಿತು. ಮಾಘ ಮಾಸದ ಶುದ್ಧ ವ್ಯಾಸ ಪೂರ್ಣಿಮಾ ದಿನದ ಇಂದು ಮುಂಜಾನೆಯಿಂದಲೇ ವಿವಿಧ ಲಗ್ನದಲ್ಲಿ ಶಾಸ್ತ್ರೋಕ್ತವಾಗಿ ನಡೆಯಿತು.
ಕನ್ನಡ ನಾಡಿನ ಜನತೆಗೆ ಮಾಘ ಹುಣ್ಣಿಮೆಯ ಶುಭಾಶಯನ್ನು ಕೋರ್ತಾ ಇವತ್ತು ತುಂಬಾ ಸಂತೋಷ ಆಗ್ತಾ ಇದೆ.
ಇನ್ನು ಭಕ್ತರು ಏನ್ ಹೇಳಿದ್ದಾರೆ ಕೇಳ್ಕೊಂಡು ಬರೋಣ ಬನ್ನಿ ವೀಕ್ಷಕರೇ.
ನಾವು ಇಲ್ಲಿಂದ ಸಾವಿರಾರು ಕಿಲೋಮೀಟ್ರು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ಗೆ ಹೋಗ್ತಾ ಕಣ್ಮುಂದೆ ನಮ್ಮ ಪಕ್ಕದ ಇಲ್ಲೇ ಮಂಡ್ಯ ಜಿಲ್ಲೆ ಟಿ ನರಸೀಪುರ, ಇನ್ನು ಮೈಸೂರು ಭಾಗದಲ್ಲಿ ತುಂಬಾ ಅಚ್ಚುಕಟ್ಟಾಗಿ ನಮ್ಮ ಕುಂಭಮೇಳನ ನಡೆಸ್ಕೊಟ್ಟಿದ್ದಾರೆ. ದೂರಕ್ಕೆ ಹೋಗ್ದಂತ ಇಲ್ಲೇ ಬಂದು ದಯವಿಟ್ಟು ಪುಣ್ಯ ಸ್ನಾನ ಮಾಡಿ ನಿಮ್ಮ ಪಾಪವನ್ನು ಕಳ್ಕೊಳ್ಳಿ. ನಮ್ಮ ಜಿಲ್ಲಾಡಳಿತ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದೆ. ಇವತ್ತು ನಮ್ಮ ಕುಂಭಮೇಳ ನೋಡ್ತಾ ಇದ್ರೆ, ಕಣ್ತುಂಬ ನೋಡ್ತಾ ಇದ್ರೆ ಭಗವಂತ ಇಲ್ಲೇ ಪ್ರತ್ಯಕ್ಷ ಕಾಣ್ತದೆ ಅನಿಸ್ತಾ ಇದೆ. ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ. ನಾವು ಇಲ್ಲೇ ಪಕ್ಕದಲ್ಲಿ ಇತ್ಕೊಂಡು ಇಲ್ಲಿ ನೋಡ್ಲಿಲ್ಲ ಅಂತಂದ್ರೆ ನಮ್ಮಂತ ಇವರು ಮತ್ತೊಬ್ಬರು ಸಿಗಲ್ಲ ಅನಿಸ್ತದೆ. ತುಂಬಾ ಅಚ್ಚುಕಟ್ಟಾಗಿ ನೆರವೇರಿಸಿ ಮಾಡ್ಕೊಂಡು ಕೊಟ್ಟಿದ್ದಾರೆ. ನಮ್ಮ ಈ ಟಿ ನರಸೀಪುರ ಆಡಳಿತ ಮಂಡಳಿಗೆ ಮತ್ತೆ ದೇವಸ್ಥಾನ ಮಂಡಳಿಗೆ ತುಂಬಾ ಶುಭವನ್ನು ಕೋರ್ತಾ, ದಯವಿಟ್ಟು ನಮ್ಮ ಎಲ್ಲಾ ಯಾತ್ರಾರ್ಥಿಗಳು ಇನ್ನು ಈ ತಿಂಗಳು 28ರವರೆಗೆ ಈ ಕುಂಭಮೇಳ ನಡೀತಾ ಇರ್ತದೆ. ದಯವಿಟ್ಟು ಈ ಪುಣ್ಯ ಸ್ನಾನ ಮಾಡಿ ತಮ್ಮ ಪಾಪ ಕಳ್ಕೊಂಡು ಈ ನಮ್ಮ ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಸರ್, ತಮ್ಮ ಹೆಸರು ಸರ್?
ಮಹೇಂದ್ರ, Mandya.
KSRTCಗೆ
KSRC credit cooperative society ನಿರ್ದೇಶಕರು, Bengaluru.
ಅಧ್ಯಕ್ಷರು, ಹಾಂ, Okay sir, thank you.
మా తాతయ్య గారు.
ಹ್ಞೂ, ಓಕೆ.
ನಾವು ಬೆಳಗ್ಗೆ 5 ಗಂಟೆಗೆ ಬಂದ್ವಿ, ಚಿಂತಾಮಣಿಯಿಂದ ಬಂದ್ವಿ.
ಹಾಂ,
ನಮ್ಗೆ ತುಂಬ ಸಂತೋಷ ಆಯಿತು, ಚೆನ್ನಾಗಿ ಮಾಡಿದ್ದಾರೆ ಎಲ್ಲನೂ.
ಹ್ಞೂ
ನಾವು ನೋಡೇ ಇರಲಿಲ್ಲ ದೇವಸ್ಥಾನ ಗುಂಜ ನರಸಿಂಹಸ್ವಾಮಿದು.
ಹ್ಞೂ
ತುಂಬ ಸಂತೋಷ ಆಯಿತು, ತುಂಬ ಅದ್ಭುತವಾಗಿದೆ ಭಗವಂತ.
ಹ್ಞೂ ಹಾಂ
ಇಲ್ಲಿ ಎಲ್ಲ ದೇವಸ್ಥಾನಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅಲಂಕಾರಗಳು, ಜನಗಳಿಗೆ ವಸತಿ ಎಲ್ಲನೂ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಬಂದು ಹೋಗೋದಕ್ಕೂ ಸ್ನಾನಕ್ಕೂ ಎಲ್ಲದಕ್ಕೂ ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಓಕೆ.
ಸರ್ಕಾರದವ್ರಿಗೂ ನಿಮಗೂ ಎಲ್ಲರಿಗೂ ನಮ್ಮ ಅನಂತ ಪೂರ್ವ
ಈಗ ಕುಂಭಮೇಳ ಹೇಗೆ ಅನಿಸ್ತು ಸರ್ ನಿಮ್ಗೆ?
ಸೊ ತುಂಬಾ ಸಂತೋಷ ಆಯ್ತು.
ಅಲ್ಲಿ ಹೋಗಕ್ ಆಗದೆ ಇರೋರು ಇಲ್ಲಿ
ನಾವು ಅಲ್ಲಿ ಹೋಗಕ್ಕಾಗದೇ ಇರೋರೆಲ್ಲ ಇಲ್ಲಿ ಒಂದ್ ಸ್ವಲ್ಪ ನಾವು ಇಲ್ಲೇ ಆ ದರ್ಶನ.
ದೊಡ್ಡವ್ರು ಹೇಳಿದ್ರು,
ನಿಮ್ಗೆ ಹೇಗೆ ಅನ್ಸತ್ ಖುಷಿ?
ತುಂಬಾ ಖುಷಿ ಆಯ್ತು ಬಿಡಿ.
ಕುಂಭಮೇಳಕ್ಕೆ ಹೋದಿದ್ರು ಇಲ್ಲಿ ಅಂದ್ರೆ ಕಾಶಿಗಿಂತ ಒಂದು ಗುಲ್ಗಂಜಿ ಜಾಸ್ತಿ ಅಂತಂದು ಹೇಳಿದ್ರು.
ಹ್ಮ್
ಪುಣ್ಯ ಜಾಸ್ತಿ ಬರುತ್ತೆ ದಕ್ಷಿಣ ಕಾಶಿ ಅಂತ.
ದಕ್ಷಿಣ ಕಾಶಿ.
ಅದಕ್ಕೆ ಅಲ್ಲಿ ಕುಂಭಮೇಳಕ್ಕೆ ಹೋಗಕ್ ಆಗದಿದ್ದಕ್ಕೆ ಇಲ್ಲಿ ಬಂದ್ವಿ. ಭಗವಂತನ ಸನ್ನಿಧಿಯಲ್ಲಿ ಮಾಘ ಸ್ನಾನ ಮಾಡಿದ್ವಿ, ಕುಂಭಮೇಳದ ಕುಂಭ ಅಭಿಷೇಕ ಸ್ನಾನನೂ ಮಾಡಿದ್ವಿ. ತುಂಬಾ ಆನಂದ ಆಯ್ತು, ತುಂಬಾ ಸಂತೋಷ ಆಯ್ತು.
ಹ್ಮ್ ಹ್ಮ್
ಎಲ್ಲರಿಗೂ ತುಂಬಾ ಅನುಕೂಲ ಮಾಡಿದ್ದಾರೆ.
ನೀವೇನ್ ಮಾಡ್ಕೊಂಡಿದ್ದೀರಾ ಸರ್?
ಸರ್, ನಮ್ದು ಹಾರ್ಡ್ವೇರ್ ಅಂಡ್ ಎಲೆಕ್ಟ್ರಿಕಲ್ಸ್ ಚಿಂತಾಮಣಿ.
ನಿಮ್ಮದೇ ಓನ್ ಆಗಿದೆ ಸರ್.
ಹೌದು ಸರ್,
ಈಗ ಹೇಗೆ ಅನಿಸ್ತದೆ ನಿಮಗೆ ಖುಷಿ? ಎಲ್ಲೋ ಒಂದ್ ಕಡೆ ಆ ಒಂದು ಪುಣ್ಯಕ್ಷೇತ್ರಕ್ಕೆ ಬಂದು ನೀವತ್ತು ಪುಣ್ಯ ಪಡ್ಕೊಂಡಿದ್ದೀರಾ?
ತುಂಬಾ ಸಂತೋಷ ಸರ್. ಇಲ್ಲ ವೈಬ್ರೇಷನ್ ಹಂಗೆ ಇದೆ.
ಹಾಂ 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 ಓಕೆ.
ಭಗವಂತನ ಸನ್ನಿಧಿಲಿ ತುಂಬಾ ಚೆನ್ನಾಗಿದೆ, ವೈಬ್ರೇಷನ್ ಚೆನ್ನಾಗಿದೆ. ನಾವು ಭಗವಂತನ ದರ್ಶನ ಮಾಡಿದ್ಮೇಲೂ ತುಂಬಾ ನಮ್ಗೆ ಆನಂದ ಆಯ್ತು.
ಹಾಂ
ಯಾಕಂದ್ರೆ ಭಗವಂತ ಇಲ್ಲಿ ಅಷ್ಟೇ ಚೆನ್ನಾಗಿದ್ದಾರೆ, ಎಲ್ಲರೂ ರೀತಿಯಲ್ಲೂ ಚೆನ್ನಾಗಿ ಮಾಡಿದ್ದಾರೆ.
ಹಾಂ ಹಾಂ ಹಾಂ
ದೇವಸ್ಥಾನಗಳು ಎಲ್ಲನೂ ತುಂಬಾ ಚೆನ್ನಾಗಿದೆ.
ಹ್ಞೂ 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 ಹ್ಞೂ
ಈ ಗ್ರಾಮಸ್ಥರಿಗೂ ಎಲ್ಲರೂ ತುಂಬಾ ಹೃದಯಪೂರ್ವಕ ನಮಸ್ಕಾರಗಳು ಹೇಳ್ಬೇಕು.
ನಿಮ್ಮ ಕುಟುಂಬಸ್ಥರಿಗೆ ಏನು ಹೇಳ್ತೀರಾ ಸರ್?
ತುಂಬಾ ಸಂತೋಷ, ಮತ್ತೆ ಎಲ್ಲರೂ ಕರ್ಕೊಬರ್ಬೇಕು ಅಂತ ತುಂಬಾ ಆನಂದ ಆಗ್ತಾ ಇದೆ sir.
Okay, thank you so much sir. Thank you. Okay
ಇಲ್ಲಿ ಉಳಿದಿರೋ ಫ್ಯಾಮಿಲಿ ಮೆಂಬರ್ಗಳೆಲ್ಲರೂ ಇವತ್ತು ಈ ಟಿ ನರಸೀಪುರ ಕೂಡಲ ಸಂಗಮ ಇಲ್ಲಿ ಗುಂಜ ನರಸಿಂಹಸ್ವಾಮಿ ದೇವಸ್ಥಾನ ಎದುರುಗಡೆ ನದಿಯಲ್ಲಿ ಸ್ನಾನ ಮಾಡಿ ಇವತ್ತು ಎಲ್ಲರೂ ನಾವು
ಪೂಜೆ
ಪೂಜೆ ಮಾಡ್ಕೊಂಡು ಇವಾಗ ಮನೆಗೆ ತೆರಳ್ತೀವಿ.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಜೈರಾಮ್.
ಜಯರಾಮ್ ಅಂತ.
ಹೇಗೆ ಅನಿಸ್ತು ಸರ್ ನಿಮ್ಗೆ ಕುಂಭ ಸ್ನಾನ ಮಾಡಿದ್ಮೇಲೆ?
ತುಂಬ ಚೆನ್ನಾಗಿ ಅನ್ನಿಸ್ತು ಸರ್, ತುಂಬ ಚೆನ್ನಾಗಿದೆ ವ್ಯವಸ್ಥೆ ಎಲ್ಲ, ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು, ಸ್ನಾನದ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿತ್ತು.
ನೀವೇನು ಮಾಡ್ಕೊಂಡಿದ್ದೀರಾ ಸರ್?
ಸರ್, ನಮ್ಮದು ಚಿನ್ನದ ಅಂಗಡಿ ವ್ಯಾಪಾರ, New Shubham jewellers, Mysuru.
ವ್ಯಾಪಾರ. Okay, Mysuru. Okay, ಮೈಸೂರಿಂದ ಆಗಮಿಸಿದ್ರೆ ಇಡೀ ನಿಮ್ಮ ಫ್ಯಾಮಿಲಿಯಲ್ಲೆಲ್ಲ ಖುಷಿ ಅನಿಸಿದ್ಯಾ?
ಹೌದು ಸರ್.
ಆ ಪ್ರಯಾಗರಾಜ್ಗೆ ಹೋಗೋಕ್ಕಾಗಿಲ್ಲ, ಇಲ್ಲಿ ಅಲ್ಲಿ ಹೋಗಿದ್ದು, ನಾಳೆ ಹೋಗ್ತಾ ಇದ್ರ?
ಹಾಂ, ಅಲ್ಲಿಗೆ ಹೋಗ್ತಾ ನಾಳೆ ಹೋಗ್ತಾ ಇದ್ದೀವಿ. ನಾಳೆ ಬೆಳಿಗ್ಗೆ ಟ್ರೈನ್ ಇದೆ, ಅದ್ರಲ್ಲಿ ಹೋಗ್ತಾ ಇದ್ದೀವಿ.
ಹಾಂ, ಓಕೆ.
ಇಲ್ಲಿ ದರ್ಶನ ಮಾಡ್ಕೊಂಡು ಅಲ್ಲಿಗೆ ಹೋಗೋದ ಅಂತ, ದಕ್ಷಿಣದ ಕಾಶಿ ಇಲ್ಲಿ ದರ್ಶನ ಮಾಡ್ಕೊಂಡು ಅಲ್ಲಿಗೆ ಹೋಗೋದ ಅಂತ ಇದು ಮಾಡಿದ್ದೀವಿ.
ಹಾಂ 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 thank you sir, thank you sir, thank you.
Thank you sir.
ಸಂತೋಷ ಮತ್ತು ಸಂತೃಪ್ತಿ ಆಗ್ತಾ ಇದೆ.
ಹೇಳಿ ಹೇಳಿ, ಕೇಳಿಸ್ತಾ ಇದೆ.
ದಕ್ಷಿಣ ಕುಂಭಮೇಳದಲ್ಲಿ ಭಾಗವಹಿಸುವಂತಹ ಅವಕಾಶ ಭಗವಂತ ನಮ್ಗೆ ಕೊಟ್ಟಿದ್ದಾನೆ ಅಂತ ಭಾವಿಸಿ ನಾವೆಲ್ಲರೂ ಕೂಡ ಬಂದು ಕಾವೇರಿ ಕಪಿಲಾ ಸ್ಫಟಿಕದ ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದು ಅಲ್ಲಿ ತರ್ಪಣವನ್ನು ಕೊಟ್ಟು ಅಲ್ಲಿ ಸಮಾಧಾನದಿಂದ ತಾಯಿ ನಿನ್ನ ಕಾರಣದಲ್ಲಿ ಈ ಭಾಗ ಎಲ್ಲ ಸಮೃದ್ಧಿಯಾಗಿದೆ, ದಕ್ಷಿಣ ಭಾರತದಲ್ಲಿ ನಡೀತಿರ್ತಕ್ಕಂಥ ಕುಂಭದಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ ನಮಗೆಲ್ಲರೂ ಸಿಕ್ಕಿದ್ದು ತುಂಬ ಸಂತೋಷ ಆಗಿದೆ ಅನ್ನುವಂಥ ಮನಸ್ಸಿನ ಭಾವನೆಯನ್ನು ವ್ಯಕ್ತಪಡಿಸ್ತಾ ಕೋಟ್ಯಾಂತರ ಜನ ಉತ್ತರದ ಪ್ರಯಾಗರಾಜ್ಗೆ ಹೋಗಿ ತ್ರಿವೇಣಿಯಲ್ಲಿ ಕುಂಭ ಸ್ನಾನವನ್ನು ಮಾಡುವಂಥ ಅವಕಾಶಕ್ಕಾಗಿ ಪ್ರಯತ್ನ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ತುಂಬ ಜನರ ಒತ್ತಡಗಳ ಕಾರಣಕ್ಕಾಗಿ ಎಲ್ಲರಿಗೂ ಆಗ್ತಾ ಇದೆ, ಆದರೆ ಒಂದಷ್ಟು ವಿಳಂಬ, ಒಂದಷ್ಟು ಇದು ಎಲ್ಲ ಕಾರಣಗಳು ಅಲ್ಲಾಗ್ತಾ ಇದೆ. ಆದ್ರೆ ನಮಗೆ ಭಗವಂತ ನಮ್ಮೂರ ಹತ್ರದಲ್ಲೇ ಇಂಥ ಅವಕಾಶ ಕೊಟ್ಟಿರ್ತಕ್ಕಂಥದ್ದು, ಈ ಪಾವಿತ್ರ್ಯವಾದಂಥ ಸ್ಥಳದಲ್ಲಿ ಹುಣ್ಣಿಮೆ ದಿನ ನಾವೆಲ್ಲರೂ ಬಂದು ಪೌರೋಹಿತ ವರ್ಗನ ಕರ್ಕೊಂಡ್ಬಂದು ಪೂಜಾ ಕ್ರಮಗಳನ್ನು ಮಾಡಿಸಿ ಕಾವೇರಿ ಕಪಿಲೆಗೆ ನಾವು ಅರ್ಘ್ಯವನ್ನ ನೀಡಿ ತುಂಬಾ ಸಮಾಧಾನ ಆಗಿದೆ. ಭಕ್ತ ಜನರನ್ನ ನೋಡಿದಾಗ ಆ ಭಕ್ತರ ಭಾವನೆಗಳು, ಭಾವಪರವಶ ಆಗುವಂತ ಮನಸ್ಥಿತಿಗಳು, ಅವರು ಭಕ್ತಿಯಿಂದ ದೇವರನ್ನ ಹೇಗೆ ಮುಟ್ಟಬಲ್ಲರು ಅನ್ನೋದನ್ನ ಲಕ್ಷಾಂತರ ಜನ ಮಹಿಳೆಯರೂ ಸೇರಿದಂತೆ, ಹಿರಿಯರೂ ಸೇರಿದಂತೆ, ಮಕ್ಕಳೂ ಸೇರಿದಂತೆ, ಕುಟುಂಬಸ್ಥರಾಗಿ ಎಲ್ಲರೂ ಬಂದು ಅದ್ರಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು ತುಂಬಾ ಸಮಾಧಾನ ಕೊಟ್ಟಿದೆ. ಈ ಅವಕಾಶ ನಮ್ಮೆಲ್ಲರ ಪಾಲಿಗೆ, ಈ ಭಾಗದವರ ಎಲ್ಲರ ಪಾಲಿಗೆ ತುಂಬಾ ಸಂತೋಷ, ಸಮಾಧಾನ ಕೊಟ್ಟಿದೆ. ಸರ್ಕಾರ ತುಂಬಾ ಸುವ್ಯವಸ್ಥೆ ರೀತಿಯಲ್ಲಿ ಎಚ್ಚರಿಕೆ ವಹಿಸಿ ಯಾವ ಅಪಘಾತವೂ ಆಗದ ರೀತಿಯಲ್ಲಿ ಕರ್ನಾಟಕ ಸರ್ಕಾರ ಈ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿದೆ. ಅವ್ರಿಗೂ ಕೂಡ ವಿಶೇಷವಾದಂಥ ಅಭಿನಂದನೆಗಳನ್ನ, ವಂದನೆಗಳನ್ನ ಸಲ್ಲಿಸ್ತೇನೆ.
ಸರ್, ತಮ್ಮ ಹೆಸರು ಸರ್?
ನಾನು ರಾಜೀವ್ ಅಂತ, ಕಾಂಗ್ರೆಸ್ ಪ್ರಮುಖ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ. ಎಲ್ರಿಗೂ ನಮಸ್ಕಾರ.
ನಾನು ಹಾಸನದಿಂದ ಬಂದಿದ್ದೀನಿ. ನಾವು ಆ್ಯಕ್ಚುಲಿ ಪ್ರಯಾಗ್ರಾಜ್ಗೆ ಹೋಗಬೇಕಿತ್ತು, ಏನೋ ಒಂದು ಅನಿವಾರ್ಯ ಕಾರಣಗಳಿಂದ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಇಲ್ಲಿ ನಮ್ಮ ಟಿ ನರಸೀಪುರದಲ್ಲಿ ಇದು ತ್ರಿವೇಣಿ ಸಂಗಮದಲ್ಲಿ ಬಂದ್ಬಿಟ್ಟು ಕುಂಭಮೇಳದಲ್ಲಿ ಪಾಲ್ಗೊಂಡು ಇಲ್ಲಿ ನರಸಿಂಹಸ್ವಾಮಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬೆಳಗ್ಗೆ 3 ಗಂಟೆಗೆ ಹಾಸನ ಬಿಟ್ಟಿದ್ದೀವಿ.
ಹ್ಞೂ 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 ಹ್ಞೂ
3 ಗಂಟೆಗೆ ಹಾಸನ ಬಿಟ್ಟು ಬಂದು ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ, ಏನೂ ತೊಂದರೆ ಇಲ್ಲ. ಸ್ನಾನನೂ ಅಷ್ಟೇ ತುಂಬ ಚೆನ್ನಾಗಾಯಿತು, ಯಾರಿಗೂ ಏನೂ ತೊಂದರೆ ಆಗಿಲ್ಲ.
ಹ್ಞೂ
ಎಲ್ಲ ಅಚ್ಚುಕಟ್ಟಾಗಿ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಸೆಕ್ಯೂರಿಟಿನೂ ಚೆನ್ನಾಗಿದೆ. ಅದೇ ರೀತಿ ಕ್ಯೂನೂ ಅಷ್ಟೇ, ಎಲ್ಲೂ ಗೊಂದಲ ಏನೂ ಇಲ್ಲ. ಎಲ್ಲ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಇದೇ ಥರ ಭಕ್ತರೆಲ್ಲ ಬಂದು ಇದೇ ಥರ ಶಾಂತಿಯಿಂದ ಬಂದು ಎಲ್ಲನೂ ನೋಡಿ ಆಶೀರ್ವಾದ ತಗೊಂಡು ಒಳ್ಳೆಯದಾಗಲಿ ಎಲ್ಲರೂ.
ಸರ್, ತಾವೇನು ಮಾಡ್ಕೊಂಡಿದ್ದೀರಾ?
ನಾನು ಚಿನ್ನದ ಕೆಲಸ ಮಾಡ್ತೀನಿ.
ಸರ್, ಹೇಗೆ ಅನ್ಸತ್ತೆ ಖುಷಿ ನಿಮಗೆ?
ತುಂಬಾ ಸಂತೋಷ ಆಗ್ತಾ ಇದೆ ನನಗೆ.
ಓಕೆ,
ಹೇಳಕ್ಕೆ ಪದಗಳೇ ಇಲ್ಲ.
ಇಲ್ಲಿಗೆ ಬಂದಿರೋದು ಫಸ್ಟ್ ಟೈಮಾ ಸರ್?
ಇಲ್ಲಿಗೆ ಫಸ್ಟ್ ಟೈಮ್ ಬಂದಿರೋದು.
ಓಕೆ, ಅದಕ್ಕೆ ನಿಮ್ಮ ಮುಖದಲ್ಲಿ ಚಿನ್ನದ ಕಳೆ ಎದ್ದು ಕಾಣ್ತಾ ಇದೆ.
ಏನು ಸರ್? ವೆಂಕಟೇಶ್ ರಾಜು ಅಂತ.
ಓಕೆ, ಪ್ರತಿನಿತ್ಯ ಸರ್, ಇವತ್ತು ಹುಣ್ಣಿಮೆ ವಿಶೇಷವಾದ ದಿನ, ತಮ್ಗೆ ಹೇಗೆ ಅನ್ಸೋದ ಒಂದು ಖುಷಿ?
ಹೌದು, ನಾವು ಬಾಕಿ ದಿವಸ ಬರಬೇಕು ಅಂದ್ರೆ ತುಂಬಾ ಟ್ರೈ ಮಾಡಿದ್ವಿ, ಬಟ್ ಆದ್ರೆ ಹುಣ್ಣಿಮೆ ಅಮಾವಾಸ್ಯೆ ಇದೆಲ್ಲ ಇದೆಯಲ್ಲ, ತುಂಬಾ ಶ್ರೇಷ್ಠ ಇದು.
ಹ್ಞೂ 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 ಹ್ಞೂ
ಅದು ಮಾಘ ಮಾಸ ಇದೆಯಲ್ಲ, ಈ ಮಾಘ ಹುಣ್ಣಿಮೆಯಲ್ಲಿ ಈ ತ್ರಿವೇಣಿ ಸಂಗಮ ಸ್ನಾನ ಮಾಡಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ, ಒಳ್ಳೆ ಪುಣ್ಯ ಪ್ರಾಪ್ತಿ ಆಗುತ್ತೆ.
ಓಕೆ. ಹ್ಞೂ
ಆ ತರ ಒಂದು ಉದ್ದೇಶ ಇಟ್ಕೊಂಡು ಬಂದಿದ್ದೀವಿ.
ಹ್ಞೂ ಹ್ಞೂ
ಬಂದ್ಬಿಟ್ಟು ಆ ದೇವರ ಆಶೀರ್ವಾದದಿಂದ ಎಲ್ಲ ಚೆನ್ನಾಗಾಗಿದೆ, ದರ್ಶನನೂ ಆಯ್ತು, ಎಲ್ಲರಿಗೂ ಸಂತೋಷದಿಂದ ಊರಿಗೆ ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ ಓಕೆ, ಹಾಸನದಿಂದ.
ಸಂತೋಷ, ತುಂಬಾ ತುಂಬಾ ನೆಮ್ಮದಿ ನೆಮ್ಮದಿ ಸಿಕ್ಕಿದೆ ಸರ್.
Thank you sir, thank you sir.
ಧನ್ಯವಾದಗಳು.